ಓಕೆ ಸರ್, ಥಿಯೇಟರ್ ಜನ ಬರಲ್ಲ ಗುರು, ಏನೋಪ್ಪ ಕನ್ನಡ ಸಿನಿಮಾಗಳು ಏನಾಗ್ತಾ ಇದಾವೆ, ಈ ತರದೆಲ್ಲವೂ ಒಂದು ಹಬ್ಬಿಸುವಂತ ಒಂದು ವರ್ಗ ಇದೆ. ಆ ವರ್ಗಕ್ಕೆ ಉಪ್ಪಿ ಸರ್ ಏನ್ ಹೇಳ್ತಾರೆ? ಒಳ್ಳೆ ಸಿನಿಮಾ ಇದ್ರೆ ಎಲ್ರು ಕೂಡ ಬಾಚಿ ನಮ್ಮ ಸಿನಿಮಾ ನಮ್ಮ ಸಿನಿಮಾ ಅಂತ ನೋಡ್ತಾರೆ.
ಇಲ್ಲ, ಆ ವರ್ಗಕ್ಕೆ ಹೇಳ್ತೀನಿ, ನೀವೇ ಬಂದ್ಬಿಡಿ ಥಿಯೇಟರ್ಗೆ ಅಂತ.
<laughs> ಹ್ಮ್
ಅಷ್ಟೇ, ಸಿಂಪಲ್ ಅದು. ನಾನು ಇನ್ನೊಬ್ರಿಗೆ ಹೇಳೋಬೋದು, ಅವ್ರು ಬರ್ತಿಲ್ಲ ಇವ್ರು ಬರ್ತಿಲ್ಲ, ನೀವು ಬಂದ್ಬಿಡಿ, ಮುಗಿದೋಯ್ತದು ಅಲ್ವಾ?
ಹ್ಮ್ ಹೌದು ಹೌದು hmm ಹೌದು ಸರ್.
Again it is you and I.
ಆಮೇಲೆ ವಿಮರ್ಶೆ ಹೇಳೋರು ಉಟ್ಕೊಂಡ್ಬಿಟ್ಟಿದ್ದಾರೆ ಸರ್. ಈಗ ನಾವೆಲ್ಲ ಜರ್ನಲಿಸಮ್ ಮಾಡಿ ನಮ್ಗೆ ಗೊತ್ತಿರುತ್ತೆ ಯಾವ್ದನ್ನ ಹೆಂಗ್ ಮಾತಾಡ್ಬೇಕು, ಹೆಂಗ್ ಮಾತಾಡಿದ್ರೆ ಸೂಕ್ತ ಅಂತ ಹೇಳಿ. ಸುಮ್ನೆ ಬಂದು ಕೂಗಾಡೋದು, ಅರ್ಚಾಡೋದು, ಥಿಯೇಟರ್ ಬಳಿ ಬಂದು ಯಾವ್ದಾದ್ರು ದೊಡ್ಡ ಸಿನಿಮಾಗಳು ಮಾಡಿದಾಗ ಮಾತ್ರ ಬರ್ತಾರೆ. ಅಂತವ್ರಿಗೆ ಏನ್ ಹೇಳ್ತಾರೆ? ಸುಮ್ನೆ ಏನೋ ಏ ಚೆನ್ನಾಗಿಲ್ಲ ಗುರು ಬರ್ಬೇಡ ಹಂಗ ಹಿಂಗೆ ಅಂತ ಒಂದು ಗುರು ಅನ್ನೋ ಪದವನ್ನ ಬಳಸ್ಕೊಂಡು ಹೇಳ್ತಾರೆ ಅವ್ರು ಅಂತ ವರ್ಗ.
ಇಲ್ಲಮ್ಮ, ನಾನು ಹೇಳಿದ್ದು ನೀವು ಅದನ್ನು ಕಂಟ್ರೋಲ್ ಮಾಡಕ್ ಆಗಲ್ಲ. ಆಕ್ಚುಲಿ ಒಂದು ಕ್ಲಾಸ್ ರೂಮ್ ಅಂದಾಗ ಫ್ರಂಟ್ ಬೆಂಚರ್ಸು, ಬ್ಯಾಕ್ ಬೆಂಚರ್ಸು, ಅಲ್ಲೊಬ್ಬ ತರಲೆ ಇರ್ತಾನೆ, ಅವ್ನು ಎದ್ದು ಮೇಸ್ಟ್ರಿಗೆ ಕೇಳ್ತಾರೆ ಏನಿದು ಅಂತ.
ಹ್ಮ್ ಹ್ಮ್
See, it's all part and parcel of this industry, ಏನೂ ಮಾಡೋಕ್ಕಾಗಲ್ಲ.
ಹ್ಮ್
ಬಟ್ ಅದೆಲ್ಲ ನಿಮಗೆ ಏನೋ ಅದರಿಂದನೇ ಏನೋ ಆಗೋಯ್ತು ಅಂತನೂ ಅಲ್ಲ. ಆ್ಯಕ್ಚುಲಿ ಸಿನಿಮಾ ಚೆನ್ನಾಗಿರೋ ಸಿನಿಮಾನ ಏನು ಹೇಳಿ, ಒಂದು 100ರಲ್ಲಿ ಒಂದು ಲಕ್ಷ ಜನ ನೋಡ್ತಾರೆ ಅಂದ್ರೆ 100 ಜನ ಏನೇ ಮಾತಾಡೋ ಲಕ್ಷ ಜನರು ಸ್ಪ್ರೆಡಿಂಗ್ ಇದೆಯಲ್ಲ, ಆ ಥರ ಆಗೋಗ್ಬಿಡುತ್ತೆ, ವೈಲ್ಡ್ ಫೈರ್ ಥರ ಹಂಗೆ ಸ್ಪ್ರೆಡ್ ಆಗ್ಬಿಡುತ್ತೆ ಅದು.
ಹೌದು. ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಆ ಥರ ನಾನು ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂದರೆ, ಬಟ್ ವಿಮರ್ಶೆ ಮಾಡ್ಬೇಕು ಆ್ಯಕ್ಚುಲಿ, ತಪ್ಪಲ್ಲ ಅದು.
ಹ್ಮ್ ಓಕೆ.
ಆ್ಯಕ್ಚುಲಿ ನಿಮ್ಮ ಒಪಿನಿಯನ್ ನೀವು ಹೇಳ್ತೀರಾ, ಒಳ್ಳೇದಾದ್ರೆ ತಗೊಂತೀವಿ, ಕೆಟ್ಟದಾದ್ರೆ ತಗೊಬೇಕಲ್ವಾ?
ಹ್ಮ್ ಹ್ಮ್ ಕೆಲವರು ಅದನ್ನ ನೋಡಿ ಹೋಗುವರಿದ್ದಾರಂತೆ ಸರ್, ಅವ್ರು ಮಾತಾಡೋದನ್ನ ಕೇಳೋ.
ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ, ನನಗದು ಯಾವತ್ತೂ ಅನ್ಸಿಲ್ಲ. ಆ್ಯಕ್ಚುಲಿ ಸಿನಿಮಾ ಕರೀತದಷ್ಟೇ ಹೊರತು ಸಿನಿಮಾ ನೋಡಿ ಹೊರಗೆ ಬಂದು ನಾನು ಅನುಭವಿಸಿದ್ದೀನಿ ಅದನ್ನು.
ಹ್ಮ್ ಹ್ಮ್
ಫಸ್ಟೇ ಸಿನಿಮಾ ನೋಡ್ಬಿಟ್ಟು ಹೊರಗೆ ಬಂದು ಏ ಏನಿಲ್ಲ ಅಂತ ಫಿಲಮ್ ಸೂಪರ್ ಹಿಟ್ ಆಗಿರೋದಿದೆ, ತುಂಬ ಚೆನ್ನಾಗಿದೆ ಅಂತ ಫಿಲಮ್ ಅವರೇಜ್ ಆಗಿರೋದಿದೆ.
ಹ್ಮ್ Okay
It is all ಗೊತ್ತಿಲ್ಲದೆ ಇರೋದು ಅದು ಆ್ಯಕ್ಚುಲಿ ನಮಗೆ.
Okay.
It works. Cinema ಕೆಲಸ ಮಾಡುತ್ತೆ.
ಹ್ಮ್.
ಆ ಸಿನಿಮಾ ನೋಡೋವಂಥ ಪ್ರೇಕ್ಷಕರು ಅವ್ರ ಕೆಲಸ ಅವ್ರು ಮಾಡ್ತಾರೆ 100%.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.